ಟಿ ನರಸೀಪುರ ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ತಾಲೂಕು ಕಾನೂನು ಸೇವಾ ಸಮಿತಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಹಾಗೂ ಸಾಮಾಜಿಕ ಅರಣ್ಯ ಇಲಾಖೆ ವತಿಯಿಂದ ಪೋಷಣ ಅಭಿಯಾನ ಯೋಜನೆಯಡಿ ಸುಪೋಷಿತ ಕಿಶೋರಿ ಸಶಕ್ತ ನಾರಿ ತಾಲೂಕು ಮಟ್ಟದ ಮಾಸಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದ ಉದ್ಘಾಟನೆಯನ್ನ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಹನುಮಂತ ಜಿಎಚ್ ನೆರವೇರಿಸಿ ಮಾತನಾಡಿ, ನಮ್ಮ ಜೀವನ ಶೈಲಿಯನ್ನ ಹೇಗೆ ನೋಡಿಕೊಳ್ಳಬೇಕು ಎಂಬುದನ್ನೇ ನಾವೆಲ್ಲರೂ ಮರ್ತಿದ್ದೇವೆ. ನಮ್ಮ ಆಹಾರ ಪದ್ಧತಿ ಹಾಗೂ ಜೀವನ ಶೈಲಿ ನಮ್ಮ ಆರೋಗ್ಯದ ಮೇಲೆ ಒಳ್ಳೆಯ ಹಾಗೂ ಕೆಟ್ಟ ಪರಿಣಾಮಗಳು ಬಹಳಷ್ಟು ಪರಿಣಾಮ ಬೀರುತ್ತವೆ. ನಾವು ತಿನ್ನುವ ಆಹಾರದಲ್ಲಿ ಪೌಷ್ಟಿಕಾಂಶಗಳು ಇವೆಯೇ ಎಂಬುದನ್ನು ತಿಳಿದುಕೊಳ್ಳಬೇಕು. ಸರ್ಕಾರದ ವತಿಯಿಂದ ಸಿಗ್ತಾ ಇರುವ ಸೌಲಭ್ಯಗಳ ಬಗ್ಗೆ ಅರಿವಿರಬೇಕು. ಮಕ್ಕಳನ್ನ ಸಶಕ್ತರನ್ನಾಗಿ ಬೆಳೆಸಲು ಅಂಗನವಾಡಿ ಕಾರ್ಯಕರ್ತೆಯರ ಪಾತ್ರ ಬಹಳ ಮುಖ್ಯ ಎಂದರು.
ಎಸ್ಪೆಷಲಿ ಪ್ರೆಗ್ನೆಂಟ್ ಬರೋಂಥ ಪ್ರೆಗ್ನೆಂಟ್ ಲೇಡೀಸ್ಗಳಲ್ಲಿ ಫ್ರೀಕ್ವೆಂಟ್ ಮೆಡಿಕಲ್ ಚೆಕಪ್ ಹೋಗ್ತಾ ಇರ್ತಾರೆ, ಹೌದಲ್ಲ? 3 ಮಂತ್ಸ್ ಆದಮೇಲೆ ಅಂತೂ ಎವರಿ ಮಂತ್ ಹೋಗಲೇಬೇಕು. ಹಿಂದೆ ನಮ್ಮ ತಂದೆ ತಾಯಿ, ನಮ್ಮ ತಾಯಿ ಹಿಂದೆ ಹೋಗ್ತಿದ್ರಾ? ಅವರಿಗೆಲ್ಲ ನಾರ್ಮಲ್ ಡೆಲಿವರಿ ಆಗ್ತಿರ್ಲಿಲ್ವಾ? ಇವತ್ತು ನಾರ್ಮಲ್ ಡೆಲಿವರಿ ಅಂತ ಹೇಳಿದ್ರೆ ಅದು ಬಹುಶಃ ಅವ್ರ ಕರಿಯರಪ್ಪಲ್ಲಿ ಅವಾರ್ಡ್ ಕೊಡೋಣ ಅಂತೀವಿ ಅವ್ರಿಗೆ, ಹೌದಲ್ಲ? ಅಂದರೆ ವೆದರ್ ನಮ್ಮ ಜೀವನ ಶೈಲಿ ಹೇಗಿದೆ ಅಂತ ನಾವೇ ಪ್ರಶ್ನೆ ಮಾಡ್ಕೊಳ್ಬೇಕು. ನಾವು ತಿಂತಿದ್ದೀವಿ, ಬೆಳಗ್ಗೆ ತಿಂಡಿ ತಿಂತೀವಿ, ಮಧ್ಯಾಹ್ನ ಊಟ ತಿಂತೀವಿ, ನೈಟ್ ತಿಂತಿದ್ದೀವಿ. ಏನು ತಿಂತೀವಿ ಅನ್ನೋದು ಮುಖ್ಯ, ಎಷ್ಟು ತಿಂತೀವಿ ಅನ್ನೋದು ಮುಖ್ಯ. ನಿಜವಾಗ್ಲೂ ಕೂಡ ನಾವು ತಿನ್ನೋಂಥದ್ರಲ್ಲಿ ಪೌಷ್ಟಿಕ ಆಹಾರ ಇದೆಯಾ, ಪೌಷ್ಟಿಕಾಂಶ ಇದೆಯಾ? ನಾನು ನೋಡಿ, ತಾಯಿಗೆ ಶೀತ ಬಂದರೆ ಮಗು ಬರುತ್ತೆ. ನಮ್ಮದು ಸೈಕಲ್, ನಮ್ಮ ನಿಸರ್ಗ ಹೇಗಿದೆ ಅಂತ ಹೇಳಿದ್ರೆ ತಾಯಿಗೆ ಬಂತು ಅಂತ ಹೇಳಿದ್ರೆ ಮಕ್ಕಳಿಗೂ ಬರುತ್ತೆ. ನಾನು ಸರಿಯಾದ ಆಹಾರ ತಿಂದರೆ ನನ್ನ ಮಗು ಕೂಡ ಆರೋಗ್ಯವಾಗಿರ್ತದೆ. ಇಷ್ಟೆಲ್ಲ ಕಾರ್ಯಕ್ರಮಗಳು ಅಂಗನವಾಡಿಯಿಂದ ಹಿಡಿದು, ಅಥವಾ ನೀವೆಲ್ಲ ಅಂಗನವಾಡಿ ಕಾರ್ಯಕರ್ತರಿದ್ದೀರಿ, ನೀವೆಲ್ಲ ಕೂಡ ಹಲವಾರು ಸರ್ಕಾರದ ಯೋಜನೆಗಳನ್ನು ಜನಸಾಮಾನ್ಯರಿಗೆ ತಿಳುವಳಿಕೆಯ ಮುಖಾಂತರ ಹೇಳ್ತಾ ಹೋಗ್ತೀರಿ. ಆದಾಗ್ಯೂ ಕೂಡ ಸುಧಾರಿಸಿದೆಯಾ? ನಿಮ್ಗೆ ಅನಿಸಿದೆಯಾ ಸುಧಾರಣೆ ಆಗಿದೆ ಅಂತ? ಸಂಪೂರ್ಣವಾಗಿ ಸುಧಾರಣೆ ಆಗಿದೆ ಅಂತ ಅನಿಸಿದೆಯಾ? ಹಾಗಾದರೆ ತಪ್ಪು ಯಾರ್ದು? ನಮ್ಮದೇ. ಮೊದಲನೇದು, ಯಾವುದೇ ಸರ್ಕಾರಿ ಯೋಜನೆಗಳ ಬಗ್ಗೆ ನಮಗೆ ಅರಿವಿಲ್ಲದಿರೋದು. ಎರಡನೇದು, ಅದನ್ನು ಹೇಗೆ ಸದುಪಯೋಗ ಪಡ್ಕೊಳ್ಬೇಕು ಅನ್ನೋದು ಗೊತ್ತಿಲ್ಲದಿರೋದು. ಮೂರನೇದು, ಅದು ತಿಳ್ಕೊಂಡ್ರೂ ಕೂಡ ಬೇರೆಯವ್ರಿಗೆ ಹೇಳ್ದಿರೋದು. ಈ ಮೂರು ವಿಚಾರಗಳಲ್ಲಿ ನಾವೇನಾದರೂ ಸಮರ್ಪಕತೆ ಸಾಧಿಸ್ತಿಲ್ಲ ಅಂತ ಹೇಳಿದ್ರೆ ಹಲವಾರು ಕಾರ್ಯಕ್ರಮಗಳು ಮಾಡಿದಾಗಿ ಕೂಡ ಅದರ 100ಕ್ಕೆ 100% ಏನು ನಾವು ಅದರ ಒಂದು ಸಾಧನೆ ಆಗಬೇಕು ಅಂತ ನಾವೇನು ಬಯಸಿರ್ತೀವಿ ಕಾರ್ಯಕ್ರಮ ತಂದಾಗ, ಅದು ಎಲ್ಲೋ ಕೂಡ ವಿಫಲತೆ ಆಗ್ತದೆ. ಹಾಗಾಗಿ ಬಹಳಷ್ಟು ಕಾರ್ಯಕ್ರಮ ಈ ರೀತಿ ರಾಷ್ಟ್ರೀಯ ಸಪ್ತಾಹ ಕಾರ್ಯಕ್ರಮ ಅದು ನೆನ್ನೆ ಮೊನ್ನೆ ಕಾರ್ಯಕ್ರಮ ಅಲ್ಲ. 1982ರಿಂದ ಹೆಚ್ಚು ಕಡಿಮೆ 36 ವರ್ಷಗಳಿಂದ ಈ ಕಾರ್ಯಕ್ರಮ ನಡೀತಾ ಬರ್ತಿದೆ, 82ರಿಂದ ಭಾರತ ದೇಶದಲ್ಲಿ. ಈ ವರ್ಷ ಬಹಳ ಚೆನ್ನಾಗಿದೆ ನೋಡಿ.
ಸುಪೋಷಿತ ಕಿಶೋರಿ ಸಶಕ್ತ ನಾರಿ ಅಂತ. ಮಕ್ಕಳನ್ನು ನಾವೇನಾದರೂ ಸರಿಯಾದ ರೀತಿಯಲ್ಲಿ ಅವನ್ನು ಬೆಳೆಸಿದ್ರೆ ನಾಳೆ ದಿನ ಏಬಲ್ ಲೇಡಿಯಾಗಿ ಬೆಳೀತಾರೆ, ಒಂದು ಸಶಕ್ತ ನಾರಿಯಾಗಿ ಬೆಳೀತದೆ. ಅದಕ್ಕೆ ಹೇಳೋದು, ನೀವು ನೋಡಿ, ಎಸ್ಪೆಷಲಿ ಪ್ರೆಗ್ನೆಂಟ್ ಟೈಮಲ್ಲಿ ಅವರಿಗೆ ಬ್ಲಡ್ ಲಾಸ್ ಆಗ್ತದೆ.
ಈ ಸಂದರ್ಭದಲ್ಲಿ ಹೆಚ್ಚುವರಿ ಸಿವಿಲ್ ನ್ಯಾಯಾಧೀಶರಾದ ಕೆಎನ್ ವೆಂಕಟೇಶ್, ಕಾರ್ಯನಿರ್ವಾಹಕ ಅಧಿಕಾರಿ ಪಿಎಸ್ ಅನಂತರಾಜು, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಗೋವಿಂದರಾಜು, ಪೋಷಣ ಅಭಿಯಾನದ ತಾಲೂಕು ಸಂಯೋಜಕರಾದ ಎಸ್ ನಂದಿನಿ ಸೇರಿದಂತೆ ಇತರರು ಹಾಜರಿದ್ದರು. ಮಂಡ್ಯ ತಾಲೂಕಿನ ತಗಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಮೂಲ ಕಾಂಗ್ರೆಸ್ನ ಭಾರತಿ ಅವರು ಚುನಾಯಿತರಾದರು. ಹಿಂದಿನ ಅಧ್ಯಕ್ಷರಾದ ಟಿಜೆ ಅರ್ಪಿತಾ ಅವರ ರಾಜೀನಾಮೆಯಿಂದ ತೆರವಾದ ಸ್ಥಾನಕ್ಕೆ ಬುಧವಾರ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಮೂಲ ಕಾಂಗ್ರೆಸ್ ಬಣದಿಂದ ಭಾರತಿ ಹಾಗೂ ವಲಸಿಗ ಕಾಂಗ್ರೆಸ್ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ತಗಳಿ ವೆಂಕಟೇಶ್ ಬಣದಿಂದ ವೈಎಂ ರೇಷ್ಮಾ ಅವರು ನಾಮಪತ್ರವನ್ನು ಸಲ್ಲಿಸಿದರು. ನಂತರ ನಡೆದ ಚುನಾವಣೆಯಲ್ಲಿ 13 ಮಂದಿ ಗ್ರಾಮ ಪಂಚಾಯಿತಿ ಸದಸ್ಯರು ಹಾಜರಿದ್ದು, ಭಾರತಿ ಅವರು 8 ಮತಗಳನ್ನು ಪಡೆದರೆ ಅವರ ಪ್ರತಿಸ್ಪರ್ಧಿ ರೇಷ್ಮಾ ಅವರು 5 ಮತಗಳನ್ನು ಪಡೆಯುವ ಮೂಲಕ ಪರಾಭವಗೊಂಡರು. 8 ಮತಗಳನ್ನು ಪಡೆದ ಭಾರತಿ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಅಂತ ಚುನಾವಣಾ ಅಧಿಕಾರಿಯಾಗಿದ್ದ ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಕುಮಾರಸ್ವಾಮಿ ಅವರು ಪ್ರಕಟಿಸಿದರು.
ಗ್ರಾಮ ಪಂಚಾಯಿತಿ TJ Arpita ಅವರ ರಾಜೀನಾಮೆ ತೆರವಾದ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಸಲು ಮಾನ್ಯ ಉಪವಿಭಾಗಾಧಿಕಾರಿಗಳು ಮಂಡ್ಯ ಇವರು ನನ್ನನ್ನು ಚುನಾವಣಾಧಿಕಾರಿಯಾಗಿ, ಶಿಶು ಅಭಿವೃದ್ಧಿ ಯೋಜನಾಧಿಕಾರಿ ಮಂಡ್ಯ ನನ್ನನ್ನು ನೇಮಿಸಿದ್ರು. ಅದರಂತೆ ನಾನು 20-8-2024ರಂದು ಚುನಾವಣಾ ನೋಟಿಸ್ ಹೊರಡಿಸಿ 4-8-2024ಕ್ಕೆ ಚುನಾವಣೆ 1 ಗಂಟೆಗೆ ಸಭೆ ನಡೆಸಿ ಚುನಾವಣೆ ಮಾಡಿಕೊಟ್ಟಿದ್ದೀನಿ. ಅದರಂತೆ ಚುನಾವಣಾ ಪ್ರಕ್ರಿಯೆ ಮತದಾನದ ಮುಖಾಂತರ ನಡೆದಿದ್ದು, ಇದರಲ್ಲಿ 13 ಜನ ಮತದಾನ ಮಾಡಿದ್ದಾರೆ. ಅದರಲ್ಲಿ 8 ಮತಗಳನ್ನು ಪಡೆದಿರುವ ಶ್ರೀಮತಿ ಭಾರತಿಯವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದನ್ನು ಘೋಷಿಸ್ತಾ ನಿಮ್ಮ ಎಲ್ಲರ ಮುಂದೆ ನಾನು ಅದನ್ನು ಅವರ ಅಧ್ಯಕ್ಷರಾಗಿ ಆಯ್ಕೆಯಾಗಿರೋ ಭಾರತಿಯವರು ಅಂತ ಘೋಷಿಸ್ತೀನಿ.
ಗ್ರಾಮ ಪಂಚಾಯತ್ ಅಧ್ಯಕ್ಷರ ಆಯ್ಕೆ ಪ್ರಕಟಗೊಳ್ಳುತ್ತಿದ್ದಂತೆ ಅಧ್ಯಕ್ಷರ ಬೆಂಬಲಿಗರು ಹಾಗೂ ಮೂಲ ಕಾಂಗ್ರೆಸ್ ಕಾರ್ಯಕರ್ತರು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಶಾಂತಿಯುತವಾಗಿ ಅಧ್ಯಕ್ಷರ ಚುನಾವಣೆ ನಡೆಯಿತು. ಸ್ಥಳದಲ್ಲಿ ಪೊಲೀಸರು ಬಿಗಿ ಬಂದೋಬಸ್ತ್ ಅನ್ನು ಏರ್ಪಡಿಸಿದ್ರು. ಗ್ರಾಮ ಪಂಚಾಯಿತಿ ಸದಸ್ಯ ಮೂಲ ಕಾಂಗ್ರೆಸ್ಸಿಗ ಕೆಆರ್ ಅನಿಲ್ ಕುಮಾರ್ ನೇತೃತ್ವದಲ್ಲಿ ನೂತನವಾಗಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆಯಾದ ಭಾರತಿ ಅವರನ್ನು ಅನೇಕ ಗಣ್ಯರು ಸನ್ಮಾನಿಸಿ ಅಭಿನಂದಿಸಿದರು.
ಮಂಡ್ಯ ತಾಲೂಕು ತಗ್ಗಳ್ಳಿ ಗ್ರಾಮ ಪಂಚಾಯಿತಿ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಈ ದಿನ ಚುನಾವಣೆ ನಡೆದು ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಹಾಗೂ ಇನ್ನಿತರ ಪಕ್ಷಗಳ ಜೊತೆ ಸೇರಿ ನಾವು ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸಿದ್ದೀವಿ. ಹಾಗೂ ಶಾಂತಿಯುತವಾಗಿ ಮತದಾನ ನಡೆದಿದೆ ಇವತ್ತು. ನಮ್ಮ ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರಿಗೆ ಎಲ್ರಿಗೂ ನಾನು ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಮುಂದಿನ ದಿನಗಳಲ್ಲಿ ನಮಗಿರೋ ಇನ್ನು 18 ತಿಂಗಳು ಅವಧಿಲಿ ಮುಂದಿನ ದಿನಗಳಲ್ಲಿ ಏನು ಒಂದು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ಬೇಕೋ ಅಷ್ಟಕ್ಕೆ ನಮ್ಮ ಸಹಕಾರ, ನಮ್ಮೆಲ್ಲ 13-14 ಜನ ಮೆಂಬರ್ಗಳದ್ದು ಸಹಕಾರ ಇರುತ್ತೆ. ಇದರಲ್ಲಿ ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ತೀವಿ.
ಈ ದಿವಸ ತಗ್ಗಳ್ಳಿ ಗ್ರಾಮ ಪಂಚಾಯಿತಿಯ ಕಳೆದ ಅಧ್ಯಕ್ಷರ ರಾಜೀನಾಮೆಯಿಂದ ತೆರವಾಗಿದ್ದಂಥ ಅಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೀತು. ಈ ಚುನಾವಣೆಯಲ್ಲಿ ತಗ್ಗಳ್ಳಿ, ಅಳವಾಡಿ, ಕಮನಾಯಕನಹಳ್ಳಿ, ಟೀಮಲ್ಲಿಗೆರೆ ನಮ್ಮ ಎಲ್ಲ ಅಕ್ಕಪಕ್ಕದ ಗ್ರಾಮಸ್ಥರ ಕಾಂಗ್ರೆಸ್ ಮುಖಂಡರು ಸೇರಿ ನಮ್ಮ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿಕೊಂಡಿದ್ದೇವೆ. ಅದಕ್ಕೆ ಈ ಸಂದರ್ಭದಲ್ಲಿ ಇಲ್ಲಿ ಸಹಕರಿಸಿದಂಥ ಎಲ್ಲ ನನ್ನ ಸ್ನೇಹಿತರಿಗೂ, ಹಿರಿಯರಿಗೂ, ನಮ್ಮ ಅಕ್ಕಪಕ್ಕದ ಗ್ರಾಮಸ್ಥರಿಗೂ ನನ್ನ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ.
ಈ ಸಂದರ್ಭದಲ್ಲಿ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಮಂಜುನಾಥ್, ತಾಲೂಕು ಪಂಚಾಯಿತಿ ಮಾಜಿ ಸದಸ್ಯ ನಾಗಣ್ಣ, ಕಾಂಗ್ರೆಸ್ ಮುಖಂಡರಾದ ತಗಳಿ ಕೃಷ್ಣ, ರವಿಕುಮಾರ್, ಪ್ರಸನ್ನ, ಕಿಟ್ಟಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ನಾಗರತ್ನ, ಸೌಮ್ಯ, ಶ್ರುತಿ, ಪಿಡಿಒ ಲಕ್ಷ್ಮಿ ಇತರರು ಭಾಗವಹಿಸಿದ್ರು. ವಿಶ್ವವಿಖ್ಯಾತ ನಾಡಹಬ್ಬ ದಸರಾ ಮಹೋತ್ಸವಕ್ಕೆ ಭರದ ಸಿದ್ಧತೆ ನಡೀತಾ ಇದೆ. ಗಜಪಡೆಗೆ ಎರಡನೇ ಹಂತದ ಭಾರ ಹೊರುವಂತಹ ತಾಲೀಮು ಈಗಾಗಲೇ ಪ್ರಾರಂಭವಾಗಿದೆ. ಅರಮನೆಯ ಕೋಡಿ ಸೋಮೇಶ್ವರ ದೇಗುಲದ ಬಳಿ ಸಾಂಪ್ರದಾಯಿಕ ಪೂಜೆಯೊಂದಿಗೆ ಭಾರ ಹೊರುವ ತಾಲೀಮಿಗೆ ಚಾಲನೆ ದೊರೆತು ಕ್ಯಾಪ್ಟನ್ ಅಭಿಮನ್ಯುಗೆ ಸುಮಾರು 520 ಕೆಜಿ ತೂಕವನ್ನು ಹೊರಿಸಿ ತಾಲೀಮನ್ನು ನಡೆಸಲಾಯಿತು. 520 ಕೆಜಿ ತೂಕದ ಮರಳಿನ ಮೂಟೆ ಗಾದಿ ನಮ್ದವನ್ನ ಹೊರಿಸಿ ಜಂಬೂ ಸವಾರಿಯಲ್ಲಿ ಸುಮಾರು 1000ಕ್ಕೂ ಹೆಚ್ಚು ಕೆಜಿ ತೂಕ ಹೊರಬೇಕಾದ ಅಭಿಮನ್ಯುಗೆ ಅದರ ಅರ್ಧದಷ್ಟು ತೂಕ ಹೊರಿಸಿ ಅರಮನೆಯಿಂದ ಬನ್ನಿ ಮಂಟಪದವರೆಗೆ ಕುಮ್ಕಿ ಆನೆಗಳಾಗಿ ವರಲಕ್ಷ್ಮಿ, ಲಕ್ಷ್ಮಿ ಅರಮನೆ ಉತ್ತರ ದ್ವಾರದಿಂದ ಹೊರಟು ಸರ್ಕಲ್, ಸಯಾಜಿರಾವ್ ರಸ್ತೆ, ಆಯುರ್ವೇದಿಕ್ ಸರ್ಕಲ್ ಮಾರ್ಗವಾಗಿ ಬನ್ನಿ ಮಂಟಪದ ಹೊರಗೆ ಗಜಪಡೆ ಸಾಗಿದವು. ಪೂಜಾ ಕಾರ್ಯದಲ್ಲಿ ಡಿಸಿಎಫ್ ಪ್ರಭುಗೌಡ, ಅರ್ಚಕ ಪ್ರಹ್ಲಾದ್ ಜೋಶಿ ಸೇರಿದಂತೆ ಅರಣ್ಯ ಇಲಾಖೆ ಸಿಬ್ಬಂದಿ ಮತ್ತು ಮಾವುತರು, ಕಾವಾಡಿಗಳು ಭಾಗಿಯಾಗಿದ್ದರು. ಅಕ್ರಮವಾಗಿ ಸಾಗಿಸ್ತಾ ಇದ್ದಂತಹ ಗೋವುಗಳಿದ್ದ ಕ್ಯಾಂಟರ್ ಅನ್ನ ಹಿಡಿದು ಪೊಲೀಸರಿಗೆ ಒಪ್ಪಿಸಿರುವಂತಹ ಘಟನೆ ಇಂದು ಬೆಳಗಿನ ಜಾವ ಮದ್ದೂರು ಟೌನ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಜರುಗಿದೆ.
ಮೈಸೂರು ಕಡೆಯಿಂದ ಬೆಂಗಳೂರು ಕಡೆಗೆ ಸುಮಾರು 30ಕ್ಕೂ ಹೆಚ್ಚು ಗೋವುಗಳನ್ನ ಸಾಗಿಸ್ತಾ ಇದ್ದಂಥ ಕ್ಯಾಂಟರ್ ಅನ್ನ ಪುನೀತ್ ಕೆರೆಹಳ್ಳಿ ತಂಡ ಮಂಡ್ಯದ ಮದ್ದೂರಿನ ಅಂಬೇಡ್ಕರ್ ಭವನದ ಬಳಿ ಹಿಡಿದು ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಈ ಸಂಬಂಧ ಮದ್ದೂರು ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ತಡರಾತ್ರಿ ಒಂದು ಖಚಿತ ಮಾಹಿತಿ ಬರುತ್ತೆ, ಕಿಕ್ಕೇರಿಯಿಂದ ಅಕ್ರಮವಾಗಿ ಗೋವುಗಳನ್ನ ತುಂಬಿಕೊಂಡು ಕಸಾಯಿಖಾನೆಗೆ ಸಾಗಿಸ್ತಾ ಇದ್ದಾರೆ ಅಂತ. ನಾವು ಅದನ್ನು ಬೆನ್ನತ್ತಿ ಬಂದಾಗ ನಮಗೆ ಗೊತ್ತಾಗಿದ್ದು, ಈ ಈಚರ್ ಗಾಡಿಯಲ್ಲಿ 30ಕ್ಕೂ ಹೆಚ್ಚು ಗೋವುಗಳನ್ನು, ಜಾನುವಾರುಗಳನ್ನು ಅಕ್ರಮವಾಗಿ ಗಾಳಿ, ಬೆಳಕು, ಆಹಾರ, ನೀರು ಏನೂ ಇಲ್ಲದೆ ಅಲ್ಲಿ ಬಹಳ ಹಿಂಸಾತ್ಮಕವಾಗಿ ಕಟ್ಕೊಂಡು ತಗೊಂಡು ಹೋಗ್ತಾ ಇದ್ದಾರೆ. 30 ಅಕ್ರಮವಾಗಿ ಜಾನುವಾರುಗಳನ್ನು ತಗೊಂಡು ಹೋಗ್ತಾ ಇದ್ದಾರೆ. ಇದನ್ನು ನಾವು ಮೈಸೂರು ಟು ಬೆಂಗಳೂರು ಹೈವೇ ರಸ್ತೆಯಲ್ಲಿ ಮದ್ದೂರಿನ IB circle ಬಳಿಯಲ್ಲಿ ನಾವು ಇದನ್ನು ಹಿಡಿತೀವಿ. ಈ ಗಾಡಿಯನ್ನು ಹಿಡಿದ ಮೇಲೆ ಕೂಡಲೇ 112 ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡಿ ಅವರು ಕೂಡ ಸ್ಥಳಕ್ಕೆ ಬಂದು ಗಾಡಿಯನ್ನು ಪೊಲೀಸ್ನವರು ತಮ್ಮ ಸುಪರ್ದಿಗೆ ತಗೊಳ್ತಾರೆ. ಅದಾದ ನಂತರ ಕೂಡಲೇ ಮಾಜರ್ ಮಾಡಿ ಮತ್ತು ಆ ಗೋವುಗಳನ್ನು ನೋಡಿ ಆ ಹಿಂಸಾತ್ಮಕವಾಗಿರೋದನ್ನು ಪೊಲೀಸ್ನವರು ಕೂಡ ಮನಗಂಡು ಕೂಡಲೇ ಅದರ ವಿರುದ್ಧ FIR ಮಾಡಿ ಗಾಡಿಯ ಓನರು ಬಿಸ್ನೆಸ್ ಏನು ಮಾಡ್ತಿದ್ದ ಅವನು ತಬ್ರೇಜ್ ಪಾ ಅಂತ ಹೇಳಿ ತಬ್ರೇಜ್ ಅನ್ನೋನನ್ನು ಮತ್ತು ಗಾಡಿ ಚಾಲಕ ಏನು ಮನ್ಸೂರ್ ಅಹಮದ್ ಅಂತ ಇದ್ದ ಆತನ ವಿರುದ್ಧ ಕ್ರಮ ಜರುಗಿಸಿದ್ದಾರೆ. ಆಲ್ರೆಡಿ FIR ಮಾಡಿ ಮನ್ಸೂರ್ ಅಹಮದನನ್ನು ಆಲ್ರೆಡಿ ಬಂಧಿಸಿದ್ದಾರೆ. ತಬ್ರೇಜ್ ಮೈಸೂರಿನಲ್ಲೆಲ್ಲೋ ಇದ್ದಾರಂತೆ ಓನರು, ಇದ್ರ ಬಿಸ್ನೆಸ್ ಮಾಡ್ತಾ ಇರೋದು, ಅವರನ್ನು ಕೂಡ ಬಂಧಿಸ್ತೀವಿ ಅನ್ನೋ ಭರವಸೆಯನ್ನು ಕೊಟ್ಟಿದ್ದಾರೆ. ನಾನು ಸರ್ಕಾರದಲ್ಲಿ ಕೇಳ್ಕೊಳ್ಳೋದು, ಎಷ್ಟೇ ಕಾನೂನುಗಳಿದ್ರೂ ಕೂಡ ಅಕ್ರಮವಾಗಿ ಕಾನೂನು ಬಾಹಿರ ಚಟುವಟಿಕೆಗಳು ಏನಿದ್ದಾವೆ, ಅಕ್ರಮ ಗೋಸಾಗಾಣಿಕೆ ಏನಿದೆ, ಮೋಟಾರ್ ವೆಹಿಕಲ್ ಆ್ಯಕ್ಟನ್ನು ಪಾಲಿಸೋದಿಲ್ಲ ಕಾಯ್ದೆಯನ್ನು, ಮತ್ತು ಗೋಹತ್ಯೆ ಕಾಯ್ದೆಯನ್ನು ಪಾಲಿಸೋದಿಲ್ಲ, ಜಾನುವಾರು ಸಾಗಾಟನೆ ಮಾಡಬೇಕು ಅಂದರೆ ಅದಕ್ಕೊಂದು ನಿಯಮಗಳಿದ್ದಾವೆ, ಅದ್ಯಾವುದನ್ನು ಪಾಲಿಸದೆ ಹೇಗೆ ಬೇಕು ಹಾಗೆ ಗೋವುಗಳನ್ನು, ಜಾನುವಾರುಗಳನ್ನು ಕಸಾಯಿಖಾನೆಗೆ ತೆಗೆದುಕೊಂಡು ಹೋಗ್ತಾರೆ. ಇದ್ರ ವಿರುದ್ಧ ಸರ್ಕಾರ ಕೂಡಲೇ ಬಹಳ ಎಚ್ಚೆತ್ಕೊಂಡು ಕೆಲಸ ಮಾಡಬೇಕು. ನಾನು ಕೇಳ್ಕೊಳ್ಳೋದು, ಗೋ ಫೋರ್ಸ್ ಅಂತ ಹೇಳಿ, ಗೋ ಸಂರಕ್ಷಣಾ ದಳ, ಗೋ ಫೋರ್ಸ್ ಅಂತ ಹೇಳಿ ಒಂದು ಹೊಸ ಇದನ್ನು ತರಬೇಕು, ದಳವನ್ನು ತರಬೇಕು. ಇಲ್ಲ ಅಂತಂದರೆ ಪೊಲೀಸ್ನವರಿಗೆ ಇದು ಅದು ಎರಡನ್ನೂ ಮಾಡೋದಕ್ಕಾಗ್ತಿಲ್ಲ. ಸಾವಿರಾರು ದನಗಳು ನಿತ್ಯ ನಮಗೆ ಹಾಲು ಕೊಡ್ತಕ್ಕಂಥ ಕಾಮಧೇನುಗಳನ್ನು ಕೊಂದು ತಿಂತಾ ಇದ್ದಾರೆ. ಅದು ಗೋಹತ್ಯೆ ಕಾನೂನುಗಳಿದ್ರೆ ಎಲ್ಲವನ್ನೂ ಗಾಳಿ.
ಕಲಿಯಬೇಕು, ಸಮಯ ಸಿಕ್ಕಾಗ ಓದಬೇಕು. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾಲಯದ ಕುರಿತು ಒಂದು ಹಾಡು ತಯಾರಾಗಿದ್ದು ಇವತ್ತು ಅನಾವರಣಗೊಂಡಿದೆ. ಕರ ಮೂವಿಯ ಅತಿಥಿ ಗೃಹದ ಆವರಣದಲ್ಲಿ ಅರ್ಕಧಾಮದ ಸಂಸ್ಥಾಪಕರಾದಂಥ ಯೋಗೇಶ್ ಶ್ರೀನಿವಾಸ್ ಅರ್ಕ ಅವರಿಂದ ಪ್ರಮೋಷನಲ್ ಸಾಂಗ್ ಬಿಡುಗಡೆ ಮಾಡಿದ್ರು. ಈ ಹಾಡನ್ನ ಸಿದ್ದೇಗೌಡ ಅವರು ರಚಿಸಿದ್ದು, ನಾಗೇಶ್ ಕಂದೇಗಾಳ ಅವರು ಗೀತ ಸಂಯೋಜನೆ ಮಾಡಿದ್ದಾರೆ.
ವಿದ್ಯೆ ಆ ಥರ ಇವೆಲ್ಲನೂ ಇಲ್ಲಿ ಏನು ನನಗೆ ಹೈಲೈಟ್ ಆಯಿತು ಅಂದರೆ, ಫಸ್ಟು ಹಾಡು ತುಂಬ ಮೋಟಿವೇಶ್ನಲ್ ಆಗಿದೆ ಒಂದು. ಆಮೇಲೆ ನಮ್ಮ ವೈಸ್ ಚಾನ್ಸಲರ್ ಅವರು ತುಂಬಾ ಡೌನ್ ಟು ಅರ್ತ್ ಅಂತ ಹೇಳ್ತೀವಲ್ಲ, ಎಲ್ಲರಿಗೂ ಆಕ್ಸೆಸಿಬಲ್ ಆಗಿ ಅವ್ರು ಏನು ಮಾಡಬೇಕು, ಹೇಗೆ ನಾವು ತಲುಪಬೇಕು ಜನಗಳಿಗೆ ಅಂತ ಯೋಚನೆ ಮಾಡ್ತಿದ್ದಾರೆ. ಇಲ್ಲಿ ಮಾತ್ರನೇ ಜನಗಳು ಹುಡ್ಕೊಂಡು ಬರಬೇಕು, ಇಲ್ಲೇ ಕಲಿಬೇಕು ಅಂತ ಆಗ್ರಹ ಮಾಡಿಲ್ಲ. ಈಗ ಯಾವುದೋ ಸರಸ್ವತಿ ಇದ್ದಾರಲ್ಲ ದೇವತೆ, ಮನೆಗೆ ಹುಡ್ಕೊಂಡು ಹೋದಂಗೆ, ಪ್ರತಿಯೊಬ್ಬರು ಮನೆಗೆ ಹುಡ್ಕೊಂಡು ಹೋದಂಗೆ ಇವಾಗ ನಾನಿದ್ದೀನಿ, ನೀವು ನನ್ನ ತಪಸ್ಸು ಮಾಡ್ಕೊಂಡು ಕಷ್ಟಪಟ್ಕೊಂಡು ಬರಬೇಕಾಗಿಲ್ಲ, ನಾನು ಕೂಡ ನಿಮ್ಮ ಹತ್ರನೂ ಬರ್ತೀನಿ ಅನ್ನೋ ಥರ, ನಾಕಿಂಗ್ the door, ಪ್ರತಿಯೊಬ್ಬರ ಮನೆ ಬಾಗಿಲು ತಟ್ಟಿ ನಾನಿದ್ದೀನಿ ಅನ್ನೋ ಥರ. ಮತ್ತು ಎಷ್ಟು ಕೇಂದ್ರಗಳನ್ನು ಸ್ಥಾಪನೆ ಮಾಡಿ ಎಲ್ಲ ಕಡೆನೂ.
ನಂತರ ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯದ ಕುಲಪತಿಗಳಾದ ಪ್ರೊಫೆಸರ್ ಶರಣಪ್ಪ ವಿ ಹಲಸೆ ಅವರು ಪ್ರವೇಶಾತಿ ಮತ್ತು ವಿಶ್ವವಿದ್ಯಾನಿಲಯದ ಕೋರ್ಸ್ಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ನೀಡಿದರು.
ಅದರ ಸಹಾಯ ನಮ್ಮ ಥ್ರೂ ಸರ್ಕಾರದ ಏನು ಕಾರ್ಯಕ್ರಮಗಳನ್ನ ಅವರು ಕಾರ್ಯಗತಗೊಳಿಸ್ತಾರೆ. ಹೀಗಾಗಿ ನಮ್ಮ ವಿಶ್ವವಿದ್ಯಾಲಯದಿಂದ ನಾವು ಓಪನ್ ಡಿಸ್ಟೆನ್ಸ್ ಲರ್ನಿಂಗ್ ಎಜುಕೇಶನ್ ಅನ್ನ ಕೊಡ್ತಾ ಇದ್ದೀವಿ. ತಮಗೆಲ್ಲ ಗೊತ್ತಿದ್ದಂತೆ ನಮ್ಮ ವಿಶ್ವವಿದ್ಯಾಲಯದಲ್ಲಿ ಲಾಸ್ಟ್ ಜನವರಿ ಸೈಕಲ್ನಲ್ಲಿ 17,808 ಅಡ್ಮಿಷನ್ ಆಗಿದೆ. ನಮ್ಮ ವಿಶ್ವವಿದ್ಯಾಲಯ 3 ಟೈರ್ಸ್ನಲ್ಲಿ ಕೆಲಸ ಮಾಡ್ತಿದೆ. ತಮಗೆಲ್ಲ ಗೊತ್ತಿದ್ದಂತೆ ಹೆಡ್ ಕ್ವಾರ್ಟರ್ಸ್ ಮೈಸೂರಿನಲ್ಲಿದೆ. ಎಲ್ಲ ಕಡೆ ರೀಜನಲ್ ಸೆಂಟರ್ಸ್ ಮಾಡೀನಿ. ನಾನು ಬಂದಮೇಲೆ ನಾರ್ತ್ ಕರ್ನಾಟಕ ಫುಲ್ ಎಲ್ಲ 7 ಡಿಸ್ಟಿಕ್ಗಳಲ್ಲಿ ರೀಜನಲ್ ಸೆಂಟರ್ ಮಾಡೀನಿ ಮತ್ತು ಸ್ಟಡಿ ಸೆಂಟರ್ಸ್ಗಳಿವೆ. ಈ ನಮ್ಮ ಈ 3 ಹಂತದಲ್ಲಿ ನಮ್ಮ ವಿಶ್ವವಿದ್ಯಾಲಯ ಕಾರ್ಯಗತವಾಗಿದೆ. ಇದರಲ್ಲಿ ಲಾಸ್ಟ್ ಇಯರು ನಮ್ಮ ವಿಶ್ವವಿದ್ಯಾಲಯದಲ್ಲಿ 65 ಪ್ರೋಗ್ರಾಮ PPC ಎಲ್ಲ ಸಬ್ಮಿಟ್ ಮಾಡಿ ನ್ಯಾಕ್ನಿಂದ ನಾವು ಮಾನ್ಯತೆಯನ್ನು ಪಡ್ಕೊಂಡಿದ್ದೆವು. ಇಡೀ 5 ವರ್ಷ ಸಲುವಾಗಿ ನಮಗೆ ನ್ಯಾಕ್ A+ ಇದೆ ಮತ್ತು 65 ಪ್ರೋಗ್ರಾಮ್ಗಳನ್ನು ನಮಗೆ UGCದವರು ಸ್ಯಾಂಕ್ಷನ್ ಮಾಡಿದ್ದಾರೆ. ಅದರ ಜೊತೆಗೆ 10 ಆನ್ಲೈನ್ ಪ್ರೋಗ್ರಾಮ್ಗಳಿವೆ. ನಾ ಲಾಸ್ಟ್ ಇಯರು ತಮಗೆ ಹೇಳಿದ್ದೆ ನಾನು, 10 ಆನ್ಲೈನ್ ಪ್ರೋಗ್ರಾಮ್ ನ್ಯಾಕ್ A+, Karnataka ರಾಜ್ಯದಲ್ಲಿ ನ್ಯಾಕ್ A+ ಪಡೆದಂತಹ ವಿಶ್ವವಿದ್ಯಾಲಯ ಹಾಗೂ ನಮ್ಮ ದೇಶದಲ್ಲಿ ಏಕೈಕ ವಿಶ್ವವಿದ್ಯಾಲಯ ಇದು ಹೈಯೆಸ್ಟ್ ಪ್ರೋಗ್ರಾಮನ್ನು ರನ್ ಮಾಡ್ತಾ ಇದ್ದಂಥ ವಿಶ್ವವಿದ್ಯಾಲಯ UGC ಡೆಬ್ನಿಂದ.
ಈ ಸಂದರ್ಭದಲ್ಲಿ ಕುಲಸಚಿವರಾದ ಪ್ರೊಫೆಸರ್ ಕೆಬಿ ಪ್ರವೀಣ, ಡೀನ್ ಶೈಕ್ಷಣಿಕರವರಾದಂತಹ ಪ್ರೊಫೆಸರ್ ಲಕ್ಷ್ಮಿ ಅವರು ಹಾಗೂ ಡೀನ್ ಅಧ್ಯಯನ ಕೇಂದ್ರ ಪ್ರೊಫೆಸರ್ ಎಂ ರಾಮನಾಥಂ ನಾಯ್ಡು ಸೇರಿದಂತೆ ಇತರರು ಹಾಜರಿದ್ದರು. ಸರ್ಕಾರಿ ಆಸ್ಪತ್ರೆ ಅಂದರೆ ಸಾರ್ವಜನಿಕರು ಮೂಗು ಮುರಿಯುವಂತಹ ಸಂದರ್ಭವಿದೆ. ಆದರೆ ಇದಕ್ಕೆ ವಿರುದ್ಧ ಎಂಬಂತೆ ಸರ್ಕಾರದ ಎಲ್ಲಾ ಸವಲತ್ತುಗಳನ್ನು ಪಡೆದು ಮಾದರಿ ಆಸ್ಪತ್ರೆಯಾಗಿ ಬಂದ ರೋಗಿಗಳಿಗೆ ಚಿಕಿತ್ಸೆ ನೀಡೋದರ ಜೊತೆಗೆ ಉಚಿತ ಔಷಧಿಯನ್ನ ನೀಡಿ ಆರೈಕೆಯನ್ನ ಮಾಡಿ ಮಂಡ್ಯ ಜಿಲ್ಲೆಯಲ್ಲಿರುವ ಸರ್ಕಾರಿ ಆಸ್ಪತ್ರೆಗಳಲ್ಲಿ ನಾಗಮಂಗಲದ ಹೊನ್ನಾವರ ಆಸ್ಪತ್ರೆ ಮಾದರಿಯಾಗಿ ಸರ್ಕಾರಿ ಸೇವೆಯನ್ನ ಈ ರೀತಿಯೂ ಜನರಿಗೆ ತಲುಪಿಸಬಹುದು ಅಂತ ತೋರಿಸಿಕೊಟ್ಟು ಸಾರ್ವಜನಿಕರಿಂದ ಪ್ರಶಂಸೆಯನ್ನ ಪಡೆದುಕೊಂಡಿದೆ.
ನಮ್ಮ ಸಚಿವರು ಸರ್ಕಾರಕ್ಕೆ ಒತ್ತಾಯ ಮಾಡಿ ನಮಗೆ ಹಾಸ್ಪಿಟ್ಲನ್ನು ಕೊಡ್ತಾರೆ. 2009-10ರಲ್ಲಿ ಈ ಹಾಸ್ಪಿಟ್ಲು ಪ್ರಾರಂಭ ಆಗುತ್ತೆ. ಬಟ್ ಒಂದು ಚಿಕ್ಕದಾಗಿ ಮೊದಲು ಪ್ರಾರಂಭ ಆಗಿ ಕೊನೆಗೆ ನಮ್ಮ ಗ್ರಾಮಸ್ಥರು ಇದನ್ನು ದೊಡ್ಡದಾಗಿ ಎಸ್ಟಾಬ್ಲಿಷ್ ಮಾಡಬೇಕು ಅಂದ್ಬಿಟ್ಟು ಕೆಲವರು ನಮ್ಮ ಗ್ರಾಮಸ್ಥರು ಇದಕ್ಕೆ ಜಾಗವನ್ನು ಕೊಡ್ತಾರೆ. ಅದರಲ್ಲಿ ಚಿಕ್ಕಣ್ಣರ ದೇವರಾಜಣ್ಣವರು, ಅಂಗಡಿ ಸೂರಪ್ಪಣ್ಣವರು, ಸಣ್ಣಮ್ಮನವರು, ಸಾತ್ನಳಮ್ಮರ ರಮೇಶಣ್ಣವರು, ರಾಜಕ್ಕ ಶಿವೇಗೌಡರ ಮಗ ಗೌಡಣ್ಣವರು, ಮಾದೇವಣ್ಣ, ಟೈಲರ್ ರಾಮಕೃಷ್ಣಣ್ಣ, ಪುಟ್ಟರಾಜಣ್ಣ, ಕುಯ್ಯಪ್ಪ ಶಿವಣ್ಣ, ಇವರೆಲ್ಲರೂ ಸಹ ಅವರ ಜಾಗವನ್ನು ಇದಕ್ಕೆ ಬಿಟ್ಕೊಡ್ತಾರೆ. ಬಿಟ್ಕೊಟ್ಟ ಮೇಲೆ ಸಚಿವರು ಇಲ್ಲಿ ಬಿಲ್ಡಿಂಗ್ ಕಟ್ಟಿ ಹಾಸ್ಪಿಟ್ಲ್ ಮಾಡಿ ಭಾಳ ಚೆನ್ನಾಗಿ ನಡ್ಕೊಂಬರ್ತದೆ. ಇದರಲ್ಲಿ ನಮ್ಮ ವೈದ್ಯೋ ನಾರಾಯಣ ಹರಿಯಿಂದಂಗೆ ದೇವರಾಗಿ ಈ ಹಾಸ್ಪಿಟ್ಲಿಗೆ ಡಾಕ್ಟರ್ ಟಿಪ್ಪು ಸುಲ್ತಾನ್ ಅವರು ಬರ್ತಾರೆ. ಅವ್ರು ಬಂದು ಇದನ್ನು ಒಂದು ಖಾಸಗಿ ಆಸ್ಪತ್ರೆಯ ರೀತಿಯಲ್ಲಿ ಬಹಳ ಸ್ವಚ್ಛತೆಯಿಂದ ರೋಗಿಗಳಿಗೆ ಏನು ಅನುಕೂಲ ಆಗಬೇಕು, ಏನೇನು ಬೇಕೋ ಎಲ್ಲ ಸಲಕರಣೆಗಳನ್ನ ಸರ್ಕಾರದಿಂದ ತರಿಸ್ಕೊಂಡು ಇಲ್ಲಿ ಸೇವೆ ಮಾಡಿದ್ದಾರೆ.
ನಾಗಮಂಗಲ ಗಡಿ ಭಾಗಕ್ಕೆ ಹೊಂದಿಕೊಂಡಂತಿರುವ ಈ ಗ್ರಾಮಕ್ಕೆ ಸರ್ಕಾರದ ಸೌಲಭ್ಯವನ್ನ ದೊರಕಿಸಿಕೊಡಲು ಗ್ರಾಮಸ್ಥರು ಹಾಗೂ ಸಾರ್ವಜನಿಕರು ಒಂದಾಗಿ ಸರ್ಕಾರಿ ಆಸ್ಪತ್ರೆಯ ನಿರ್ಮಾಣಕ್ಕೆ ದಾನಿಗಳಾದ ದೇವರಾಜಣ್ಣ, ಅಂಗಡಿ ಸೂರಪ್ಪಣ್ಣ, ಸಣ್ಣಮ್ಮ, ರಮೇಶ್, ಗೌಡಣ್ಣ, ರಾಜಕ್ಕ, ಮಹದೇವ, ರಾಮಕೃಷ್ಣ, ಕೋಯಪ್ಪರ ಶಿವಣ್ಣ, ಪುಟ್ಟರಾಜಣ್ಣ ಇವರುಗಳು 3.5 ಎಕರೆ ಜಾಗವನ್ನ ದಾನವಾಗಿ ನೀಡಿದರು. ನಂತರ ಆಸ್ಪತ್ರೆ ನಿರ್ಮಾಣವನ್ನು ಮಾಡಿದ್ದಾರೆ. ಮುಂದೆ ನಡೆದಿದ್ದ ಇತಿಹಾಸ ಆಸ್ಪತ್ರೆಗೆ ಬಂದ ಆರೋಗ್ಯಾಧಿಕಾರಿಯಾಗಿ ಡಾಕ್ಟರ್ ಟಿಪ್ಪು ಸುಲ್ತಾನ್ ಆಸ್ಪತ್ರೆಗೆ ಆಧುನಿಕ ಸ್ಪರ್ಶ ನೀಡಿ ಸ್ವಚ್ಛತೆಗೆ ಹೆಚ್ಚು ಆದ್ಯತೆಯನ್ನು ನೀಡಿ ಯಾವ ನಗರ ಪ್ರದೇಶ ಖಾಸಗಿ ಆಸ್ಪತ್ರೆಗೆ ಕಡಿಮೆ ಇಲ್ಲ ಎಂಬಂತೆ ಹೊಸ ಸ್ವರೂಪವನ್ನೇ ಪಡೆದುಕೊಂಡಿದೆ.
ನಮ್ಮ ಹಾಸ್ಪಿಟ್ಲಿಗೂ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ವ್ಯತ್ಯಾಸ ಏನಂತ ಹೇಳಿದ್ರೆ, ಡಾಕ್ಟ್ರು ಯಾರು ಎಲ್ಲೇ ಏನೇ ಕೆಲಸ ಮಾಡಲಿ ಅದು ಕಮಿಟ್ಮೆಂಟ್ ಇರಬೇಕು. ಅವ್ರ ಸೇವಾ ಮನೋಭಾವ ಇತ್ತು ಅಂತ ಹೇಳಿದ್ರೆ ಎಲ್ಲಿ ಬೇಕಾದರೆ ಕಸನ ಕೂಡ ರಸ ಮಾಡ್ಬೋದು ನಾವು. ಡಾಕ್ಟ್ರು ಕಮಿಟ್ಮೆಂಟ್ ಇಲ್ಲ ಅಂತ ಹೇಳಿದ್ರೆ ನಾವು ಏನೇ ಫೆಸಿಲಿಟಿ ಕೊಟ್ಟರು ನಾವು ಹಾಸ್ಪಿಟ್ಲು ಇಂಪ್ರೂವ್ಮೆಂಟ್ ಮಾಡೋಕ್ಕಾಗಲ್ಲ. ಅಂಥದ್ರಲ್ಲಿ ಡಾಕ್ಟರ್ ಟಿಪ್ಪು ಅವರ ಕಮಿಟ್ಮೆಂಟು ಭಾಳ ಚೆನ್ನಾಗಿದೆ. ಅವರು ಬಂದಿರೋ ಹಿನ್ನೆಲೆ ನೋಡಿದ್ರೆ ಅವರು ಬಡತನದಲ್ಲಿ ಬಂದರು, ಅವ್ರ ತಂದೆ ಮಾಸ್ಟ್ರು. ಹಾಗಾಗಿ ನಮ್ಮ ಟೌನಲ್ಲೇ ಅವರು ವಾಸ ಇದ್ದಾರೆ. ಬಟ್ ಭಾಳ ಕಷ್ಟಪಟ್ಟು ಓದಿ ಬಂದಿರೋದ್ರಿಂದ ಹಂಗಾಗಿ ಅವರು ಬಡ ಜನಗಳಿಗೆ ಏನಾದರೂ ಮಾಡಬೇಕಂತ ಒಂದು ಸೇವಾ ಮನೋಭಾವ ಇಟ್ಕೊಂಡು ನಮ್ಮ ರಾಮನಗರ ತಾಲೂಕಿಗೆ ಹೊನ್ನಾವರ PHCಗೆ ಅವರು ಹೊಸದಾಗಿ ಆಯ್ಕೆಯಾಗಿ ಬಂದರು.
ಪ್ರತಿನಿತ್ಯ ನೂರಾರು ರೋಗಿಗಳು ಭೇಟಿ ನೀಡುವ ಈ ಆಸ್ಪತ್ರೆಯಲ್ಲಿ ಮೊದಲಿಗೆ ಆಕರ್ಷಣೆ ಹೊರಾಂಗಣ, ಕುಳಿತುಕೊಳ್ಳುವುದಕ್ಕೆ ಆಸನದ ವ್ಯವಸ್ಥೆ, ಕುಡಿಯುವ ನೀರು, ಶೌಚಾಲಯ, ಪ್ರಯೋಗಾಲಯ, ಚಿಕಿತ್ಸಾ ಕೊಠಡಿ, ಔಷಧಿ ವಿತರಣಾ ಕೇಂದ್ರ, ಔಷಧಿ ಸಂಗ್ರಹ ಕೇಂದ್ರ, ಚುಚ್ಚುಮದ್ದು ಕೊಠಡಿ, ಶೀತಲ ಶೇಖರಣಾ ಕೊಠಡಿ, ಹೆರಿಗೆ ವಿಭಾಗ, ಶಸ್ತ್ರಚಿಕಿತ್ಸಾ ಕೊಠಡಿ ಎಲ್ಲವೂ ಶುಚಿಯಾಗಿ ಹಾಗೂ ಅಚ್ಚುಕಟ್ಟಾಗಿ ಮನೆಯ ವಾತಾವರಣದಂತೆ ಇದೆ. ಆದ್ದರಿಂದ ಇಲ್ಲಿಗೆ ಬರುವ ರೋಗಿಗಳು ಉತ್ತಮ ವಾತಾವರಣವನ್ನು ನೋಡಿಯೇ ಅರ್ಧ ಕಾಯಿಲೆಯಿಂದ ಗುಣವಾಗುವಂತಿದೆ. ಅಲ್ಲದೆ ಇಲ್ಲಿರುವ ವೈದ್ಯರು ಹಾಗೂ ಶುಶ್ರೂಷಕರು ಸಹ ಉತ್ತಮ ರೀತಿಯ ಚಿಕಿತ್ಸೆ ಹಾಗೂ ಔಷಧಿಯನ್ನು ನೀಡ್ತಾ ಇರೋದ್ರಿಂದ ಪ್ರತಿನಿತ್ಯ ಇಲ್ಲಿಗೆ ಬರುವ ರೋಗಿಗಳ ಸಂಖ್ಯೆ ಹೆಚ್ಚಿದೆ. ಸಾರ್ವಜನಿಕರು ಹಾಗೂ ರೋಗಿಗಳು ಸಹ ಉತ್ತಮ ಪ್ರತಿಕ್ರಿಯೆಯನ್ನ ವ್ಯಕ್ತಪಡಿಸುತ್ತಿದ್ದಾರೆ.
ಚಲುವರಾಯಸ್ವಾಮಿಯವರು ಮಾನ್ಯ ನಮ್ಮ ಉಸ್ತುವಾರಿ ಸಚಿವರಾಗಿದ್ದಾರೆ ಈಗ, ಅವರು ಆರೋಗ್ಯ ಮಂತ್ರಿ ಆಗಿದ್ದರು. ಅವಾಗ ಆರೋಗ್ಯ ಮಂತ್ರಿ ಆಗಿದ್ದಾಗ ನಾಗಮಂಗಲ ತಾಲೂಕಿಗೆ 4ರಿಂದ 5 ಆಸ್ಪತ್ರೆಗಳನ್ನ ಸ್ಯಾಂಕ್ಷನ್ ಮಾಡಿಸಿದ್ರು ಅವರು. ಆ 4ರಿಂದ 5 ಆಸ್ಪತ್ರೆಗಳಲ್ಲಿ ಹೊನ್ನಾವರ ಆಸ್ಪತ್ರೆ ಒಂದು ಆಸ್ಪತ್ರೆ ಬಂತು. ಆಸ್ಪತ್ರೆ ಬಂದಾಗ ಡಾಕ್ಟ್ರುಗಳಿರಲಿಲ್ಲ, ಡಾಕ್ಟ್ರುಗಳು ಬಂದರು, ಸ್ಟಾಫ್ ನರ್ಸ್ ಬಂದರು, ಸಿಬ್ಬಂದಿಗಳು ಬಂದರು. ಆದರೆ ಆಸ್ಪತ್ರೆ ನಾರ್ಮಲ್ಲಾಗಿ ಗೌರ್ಮೆಂಟ್ ಆಸ್ಪತ್ರೆ ಅಂತಲೇ ನಮಗೆ ಒಂದು ತಲೆಯಲ್ಲಿ ಕಾನ್ಸೆಪ್ಟ್ ಇದೆ ಎಲ್ರಿಗೂ, ನನಗೊಬ್ಬನಿಗಲ್ಲ, ಎಲ್ಲ ಜನರಿಗೂ ಈ ಥರ ಇರುತ್ತೆ, ಹಿಂಗೆ ಹೋದಾಗ ಕ್ಲೀನ್ ಇರಲ್ಲ, ಕ್ಲೀನ್ ಇದ್ರೂ ಟ್ರೀಟ್ಮೆಂಟ್ ಇರಲ್ಲ, ಇಲ್ಲ ಡಾಕ್ಟ್ರ್ ಇರಲ್ಲ, ಬರೀ ಸಿಸ್ಟರ್ ಇರ್ತಾರೆ, ಇಂಜೆಕ್ಷನ್ ಕೊಟ್ಟು ಕಳಿಸ್ತಾರೆ, ಆ ಥರ ಕಾನ್ಸೆಪ್ಟ್ ಇತ್ತು. ಸೊ ನಾನು 2021ರಲ್ಲಿ ಬಂದೆ ಇಲ್ಲಿಗೆ. 2021ರಲ್ಲಿ ಬಂದಾಗ ಆಸ್ಪತ್ರೆಯ ಸ್ಥಿತಿಗತಿಗಳನ್ನ ಕಂಡು ಒಂದು ಏನಾದರೂ ಒಂದು ರೆಸೊಲ್ಯೂಷನ್ ಮಾಡಬೇಕು ಅಂತೇಳಿ ಒಂದು ಸಭೆಯನ್ನು ಮಾಡಿದೆ. ಸಭೆಯನ್ನು ಮಾಡಿದ್ದು ಹೇಗೆ ಅಂತಂದರೆ, ನಮ್ಮ ಉನ್ನತ ಅಧಿಕಾರಿಗಳು, ಹೇಗೆ ನಮ್ಮ ಕುಟುಂಬ ಕಲ್ಯಾಣ ಅಧಿಕಾರಿಗಳು, ಆಮೇಲೆ ತಾಲೂಕು ಆರೋಗ್ಯ ಅಧಿಕಾರಿಗಳು ಇರ್ತಾರೆ, ಗ್ರಾಮ ಪಂಚಾಯಿತಿಯವರು ಜೊತೆ ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು, ಸದಸ್ಯರು, ARS committee ಅಂತ ಇರುತ್ತೆ ನಮಗೆ, ಆರೋಗ್ಯ ರಕ್ಷಾ ಸಮಿತಿ ಅಂತ ಇರುತ್ತೆ. ಸೊ ಆ ಆರೋಗ್ಯ ರಕ್ಷಾ ಸಮಿತಿಯವ್ರನ್ನ ಜೊತೆ ತಗೊಂಡು ಕೆಲವೊಂದು ನಮ್ಮ ರೋಗಿಗಳನ್ನ ಅವರ ಸಲಹೆ ತಗೊಂಡು ನಾವು ಅಂದರೆ ನಾನೊಬ್ಬನೇ ಅಲ್ಲ, ನನ್ನ ಜೊತೆಯಲ್ಲಿ ಇರುವಂಥ ಟೀಮ್ ಅಂತ ಇರುತ್ತೆ. ಈಗ ಆ ಟೀಮಲ್ಲಿ ಮುಖಂಡರಾಗಲಿ, ಈಗ ಸುತ್ತಮುತ್ತ ಇರುವಂತಹ ಹಳ್ಳಿಗಳ ಮುಖಂಡರುಗಳು, ನಮ್ಮ ಆಸ್ಪತ್ರೆಯ ಸಿಬ್ಬಂದಿ, ಇವರೆಲ್ಲ ತಗೊಂಡು ನಾವೇನು ಮಾಡಿದ್ವಿ, ಒಂದು ಏನಾದರೂ ಒಂದು ಇಂಪ್ರೂವ್ಮೆಂಟ್ ಮಾಡಬೇಕು, ನಾವು ಹೇಗೆ ಇಂಪ್ರೂವ್ಮೆಂಟ್ ಮಾಡಬೇಕು.
ಸದಾ ಶಾಲಾ ಕೊಠಡಿಯಲ್ಲಿ ಪಾಠ ಮಾಡುವ ಮೂಲಕ ಕರ್ತವ್ಯ ನಿರ್ವಹಿಸ್ತಾ ಇದ್ದ ಶಿಕ್ಷಕರು ತಾಲೂಕು ಕ್ರೀಡಾಂಗಣದಲ್ಲಿ ನಡೆದ ಕ್ರೀಡಾಕೂಟದಲ್ಲಿ ಓಡಿ ಹಾಡಿ ಜಿಗಿದು ಸಂಭ್ರಮಿಸಿ ಖುಷಿಪಟ್ಟರು. ಮದ್ದೂರು ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ಭಾಗವಹಿಸಿದ್ರು. ಇದೇ ತಿಂಗಳು ಸೆಪ್ಟೆಂಬರ್ 5ರಂದು ನಡೆಯುವಂತಹ ಶಿಕ್ಷಕರ ದಿನಾಚರಣೆ ಅಂಗವಾಗಿ ಶಿಕ್ಷಣ ಇಲಾಖೆಯಿಂದ ಹಮ್ಮಿಕೊಂಡಿದ್ದ ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಪ್ರತಿನಿತ್ಯದ ಒತ್ತಡವನ್ನು ಬದಿಗಿಟ್ಟು ಕ್ರೀಡೆಯಲ್ಲಿ ಪಾಲ್ಗೊಂಡು ಸಂತೋಷಪಟ್ಟರು. ಕ್ರೀಡಾಕೂಟಕ್ಕೆ ಚಾಲನೆ ನೀಡಿ ಮಾತನಾಡಿದ ಬಿಇಒ ಸಿಎಚ್ ಕಾಳಿರಯ್ಯ, ಸೆಪ್ಟೆಂಬರ್ 5ರಂದು ಶಿಕ್ಷಕರ ದಿನಾಚರಣೆ ಹಮ್ಮಿಕೊಳ್ಳಲಾಗಿದೆ. ಆದ್ದರಿಂದ ತಾಲೂಕಿನಿಂದ ಸುಮಾರು 300ಕ್ಕೂ ಹೆಚ್ಚು ಶಿಕ್ಷಕ ಹಾಗೂ ಶಿಕ್ಷಕಿಯರು ಕ್ರೀಡಾಕೂಟ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಗಮನ ಸೆಳೆದಿದ್ದಾರೆ ಎಂದರು. ಶಿಕ್ಷಕರು ಕ್ರೀಡೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವುದರಿಂದ ಮನಸ್ಸಿಗೆ ಉಲ್ಲಾಸ ಮೂಡಿ ಒತ್ತಡ ನಿವಾರಣೆಯಾಗತ್ತೆ. ಶಿಕ್ಷಕರು ಕ್ರೀಡೆ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕು ಅಂತ ಸಲಹೆ ನೀಡಿದರು.
ದಿನಾಂಕ 5/9/2024ರಂದು ಶಿಕ್ಷಕರ ದಿನಾಚರಣೆ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ನೆನಪಿನಲ್ಲಿ ಮದ್ದೂರು ತಾಲೂಕಿನ ಶಿಕ್ಷಕರ ದಿನಾಚರಣೆ ಹಮ್ಮಿಕೊಳ್ಳಲಾಗಿದೆ. ಆ ಒಂದು ಶಿಕ್ಷಕರ ದಿನಾಚರಣೆ ಅಂಗವಾಗಿ ವಾಡಿಕೆಯಂತೆ ನಮ್ಮ ಎಲ್ಲ ಶಿಕ್ಷಕ ಬಂಧುಗಳಿಗೆ ಇವತ್ತು ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ತಾಲೂಕು ಕ್ರೀಡಾಂಗಣದಲ್ಲಿ ಆಯೋಜಿಸಲಾಗಿದೆ. ಇವತ್ತು ಎಲ್ಲ ಶಿಕ್ಷಕರು ಇಲ್ಲಿ ಹಾಜರಾಗಿದ್ದಾರೆ. ಇವತ್ತು ಕೆಲವು ಆಯ್ದ ಕ್ರೀಡೆಗಳು ಮತ್ತು ಆಯ್ದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ನಾವು ಶುಭವನ್ನು ಕೋರ್ತಾ ಇದ್ದೀವಿ.
ಶಿಕ್ಷಕರಾದ ದೇವರಾಜು, ರವೀಶ್, ಯೋಗಾನಂದ, ಲೋಕೇಶ್, ರಮೇಶ್, ಮಹದೇವು, ಚಂದ್ರಶೇಖರ್, ಭೈರೇಗೌಡ, ಕುಮಾರ್, ಶಿವಣ್ಣ, ಪುಷ್ಪ, ಪ್ರಸೀಲಾ, ಜ್ಞಾನಕುಮಾರಿ ಸೇರಿದಂತೆ ಇತರರು ಹಾಜರಿದ್ದರು. ನರಸೀಪುರ ಪಟ್ಟಣದಲ್ಲಿರುವಂತಹ ಅಂಬೇಡ್ಕರ್ ವಿವಿಧೋದ್ದೇಶ ಸಹಕಾರ ಸಂಘದ 2023-24ರ ವಾರ್ಷಿಕ ಮಹಾಸಭೆಯನ್ನ ಇದೇ ತಿಂಗಳ 25ನೇ ತಾರೀಕು ಬುಧವಾರ ಸಂಘದ ಆವರಣದಲ್ಲಿ ಆಯೋಜಿಸಲಾಗಿದೆ ಅಂತ ಸಂಘದ ಕಾರ್ಯದರ್ಶಿ ಹಾಗೂ ವಕೀಲರಾದ ಎಸ್ ಜಗದೀಶ್ ತಿಳಿಸಿದರು. ಪಟ್ಟಣದಲ್ಲಿರುವ ಎವಿಎಸ್ಎಸ್ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಂಘದ ಎಲ್ಲಾ ಸದಸ್ಯರು ತಪ್ಪದೇ ಸಭೆಗೆ ಹಾಜರಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ತಿಳಿಸಿ, ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಪರೀಕ್ಷೆಯಲ್ಲಿ ಶೇಕಡ 75ರಷ್ಟು ಅಂಕ ಪಡೆದಂತಹ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಳ್ಳಲಾಗಿದೆ. ಅರ್ಹ ವಿದ್ಯಾರ್ಥಿಗಳು ಕಚೇರಿಗೆ ಬಂದು ಅರ್ಜಿಯನ್ನು ಪಡೆದು ದಿನಾಂಕ 20 ಸೆಪ್ಟೆಂಬರ್ ಒಳಗೆ ತಲುಪಿಸಬೇಕು ಅಂತ ಮನವಿ ಮಾಡಿದರು.
ವಾರ್ಷಿಕ ಮಹಾಸಭೆಯನ್ನು ದಿನಾಂಕ 25, ಇದೇ ತಿಂಗಳು 25/9/2024ರಂದು ಈ ಕಟ್ಟಡದ ಕಚೇರಿ ಆವರಣದಲ್ಲಿ ಆ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ. ಸಂಘದ ಎಲ್ಲ ಸದಸ್ಯರುಗಳು ಕಡ್ಡಾಯವಾಗಿ ಆ ದಿನವನ್ನು 25/9/24ರಂದು ಸಭೆಗೆ ಹಾಜರಾಗಬೇಕೆಂದು ತಮ್ಮಲ್ಲಿ ಕೋರ್ತಾ, ನಮ್ಮ ಸಂಸ್ಥಾಪಕ ಅಧ್ಯಕ್ಷರಾದಂಥ ತುಮ್ಲಾ ರಾಮಣ್ಣನವರು ಅವರ ನಿರ್ದೇಶನ ಮೇರೆಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜಿಸಲಾಗಿದೆ.
ನಮ್ಮ ಸಂಘವು ಎಂದಿನಂತೆ 2023-24ನೇ ವಾರ್ಷಿಕ ಮಹಾಸಭೆಯನ್ನು ದಿನಾಂಕ 25/9/24ರ ಬುಧವಾರದಂದು ನಮ್ಮ ಸಂಘದ ಕಟ್ಟಡದ ಕಚೇರಿಯ ಆವರಣದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿರುತ್ತೇವೆ. ಸಂಘದ ಸರ್ವ ಸದಸ್ಯರುಗಳು ವಾರ್ಷಿಕ ಮಹಾಸಭೆಗೆ ಕಡ್ಡಾಯವಾಗಿ ಹಾಜರಬೇಕೆಂದು ಮತ್ತು ಸಂಘದ ಸದಸ್ಯರುಗಳು ಹಾಗೂ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರವನ್ನು ಸಹ ಏರ್ಪಡಿಸಲಾಗಿರುತ್ತದೆ. ಈ ಪ್ರತಿಭಾ ಪುರಸ್ಕಾರಕ್ಕೆ ಅರ್ಹ ವಿದ್ಯಾರ್ಥಿಗಳು PUC ಮತ್ತು SSLC ಪರೀಕ್ಷೆಯಲ್ಲಿ 75% ಅಂಕಗಳನ್ನು ಪಡೆದು ತೇರ್ಗಡೆಯಾಗಿರಬೇಕು. ಅವರು BPL ಕುಟುಂಬದಿಂದ ಬಂದವರೇ ಆಗಿರಬೇಕು ಹಾಗೂ ಪರಿಶಿಷ್ಟ ಜಾತಿಗೆ ಸೇರಿದವರು ಸಹ ಆಗಿರಬೇಕು.
ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಡಿಆರ್ ಪುಟ್ಟಸ್ವಾಮಿ, ನಿರ್ದೇಶಕರಾದ ದೊಡ್ಡವಾಡಿ ಮರಿಸ್ವಾಮಿ, ಕೆಎಸ್ ನಾಗರಾಜಮೂರ್ತಿ, ಆರ್ ಮಹಾದೇವ ಹಾಜರಿದ್ದರು.
ಮದ್ದೂರು ತಾಲೂಕಿನ ದೇಶಳ್ಳಿ ಗ್ರಾಮದ ಸರ್ಕಾರಿ ಪ್ರಾಥಮಿಕ ಹಿರಿಯ ಶಾಲೆಯಲ್ಲಿ ಇಂದು ಆಯೋಜನೆ ಮಾಡಲಾಗಿದ್ದಂತಹ ಇಂಗ್ಲಿಷ್ ವಿಜ್ಞಾನ ಮೇಳವನ್ನು ರೋಟರಿ ಪ್ರಗತಿ ಹಾಗೂ ಪ್ರಥಮ್ ಮೈಸೂರು ಸಂಸ್ಥೆ ಸಹಯೋಗದೊಂದಿಗೆ ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳಿಗೆ ಇಂಗ್ಲಿಷ್ ಕಲಿಕಾ ಮೇಳವನ್ನು ಆಯೋಜನೆ ಮಾಡಿ ವಿದ್ಯಾರ್ಥಿಗಳ ಮೂಲಕ ಇಂಗ್ಲಿಷ್ ಕಲಿಕೆಗೆ ಪ್ರೇರೇಪಣೆ ನೀಡಿದರು.
ನಮಗೆ ತುಂಬ ಉಪಯೋಗ ಆಗ್ತೈತೆ. ಅದು ನಮಗೆ ಮಿಸ್ ಎಷ್ಟು ಹೇಳ್ಕೊಟ್ಟಿದ್ರು.
ಈ ವೇಳೆ ಮಾತನಾಡಿದ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕ ಪ್ರಕಾಶ್, ಗ್ರಾಮೀಣ ಪ್ರದೇಶದ ಮಕ್ಕಳಿಗೆ ಇಂಗ್ಲಿಷ್ ಮೇಳವನ್ನು ಏರ್ಪಡಿಸಿರುವುದು ಸಂತೋಷಕರ ವಿಚಾರವಾಗಿದ್ದು, ಇಂತಹ ಸಂಘ ಸಂಸ್ಥೆಗಳು ಗ್ರಾಮೀಣ ಪ್ರದೇಶದ ವಿದ್ಯಾರ್ಥಿಗಳನ್ನ ಗುರುತಿಸಿ ಇಂಗ್ಲಿಷ್ ಮೇಳವನ್ನ ಮಾಡ್ತಾ ಇರೋದು ಸಂತೋಷಕರ ವಿಷಯವಾಗಿದೆ ಎಂದರು.
ಪ್ರಥಮ ಸಂಸ್ಥೆ ಮೈಸೂರು ಪ್ರಗತಿ ಮತ್ತು ರೋಟರಿ ಸಂಸ್ಥೆಯ ವತಿಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದೇಶಹಳ್ಳಿ ಶಾಲೆಯಲ್ಲಿ ನಾವಿವತ್ತು ಒಂದು ಇಂಗ್ಲೀಷ್ ಸಂತೆಯನ್ನು ಹಮ್ಮಿಕೊಂಡಿದ್ದೀವಿ, ಇಂಗ್ಲೀಷ್ ಮೇಳವನ್ನು ಹಮ್ಮಿಕೊಂಡಿದ್ದೀವಿ. ಇದರಿಂದ ಮಕ್ಕಳಿಗೆ ಸಾಕಷ್ಟು ಉಪಯೋಗ ಆಗಿದೆ. ಇಂಗ್ಲೀಷ್ ಬಗ್ಗೆ ಹಳ್ಳಿಗಾಡಿನ ಮಕ್ಕಳಿಗೆ ಸಾಕಷ್ಟು ಒಂದು ನಾಲೆಡ್ಜನ್ನು ಪಡ್ಕೊಳ್ಳಿಕ್ಕೋಸ್ಕರ ನಮ್ಮ ಪ್ರಥಮ ಸಂಸ್ಥೆಯವರು ಈ ಒಂದು ಕಾರ್ಯಕ್ರಮ ನಮ್ಮ ಸಂಸ್ಥೆಯಲ್ಲಿ ಹಮ್ಮಿಕೊಂಡಿದ್ದಾರೆ. ಇದಕ್ಕೆ ನಾವು ಅವ್ರನ್ನ ಕೃತಜ್ಞವಾಗಿ.
ಇಂಗ್ಲಿಷ್ ಮೇಳದಲ್ಲಿ ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು, ಶಿಕ್ಷಕರು ಭಾಗವಹಿಸಿ ವಿದ್ಯಾರ್ಥಿಗಳಿಂದ ಮಾಹಿತಿ ಪಡೆದರು. ಈ ವೇಳೆ ದೇಶಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ದೇವರಾಜು, ಪ್ರಥಮ್ ಸಂಸ್ಥೆಯ ಮೋಹನ್ ಸೇರಿದಂತೆ ಇತರರು ಹಾಜರಿದ್ದರು. ಕಳೆದ 10 ವರ್ಷದಿಂದ ಬೋಗಾದಿ ರಸ್ತೆಯಲ್ಲಿರುವಂತಹ women's world beauty training academy ವತಿಯಿಂದ ಮಹಿಳೆಯರಿಗೆ 10 ವರ್ಷಗಳಿಂದ ಸುಮಾರು 13 ಬ್ಯಾಚ್ಗಳನ್ನಾಗಿ ಬ್ಯೂಟಿಷಿಯನ್ ತರಬೇತಿಯನ್ನು ಉಚಿತವಾಗಿ ನೀಡ್ತಾ ಬಂದಿದ್ದು, ಈ ವರ್ಷ 14ನೇ ಬ್ಯಾಚ್ಗಾಗಿ ಮಹಿಳೆಯರಿಗೆ ಆಹ್ವಾನ ನೀಡಿದ್ದಾರೆ. ಅಡ್ವಾನ್ಸ್ ಕೋರ್ಸ್ಗಳಾದ ನೈಲ್ ಆರ್ಟ್ ಕೋರ್ಸ್, ಮೇಕಪ್ ಸೀರೆ, ಡ್ರಾಪ್ ಹೋಲ್ಡಿಂಗ್ ಮುಂತಾದ ತರಬೇತಿಯನ್ನು ಉಚಿತವಾಗಿ ನೀಡಲಾಗುತ್ತೆ ಹಾಗೂ ತರಬೇತಿ ನಂತರ ಅವರಿಗೆ ಸರ್ಟಿಫಿಕೇಟ್ ಮತ್ತು ಉದ್ಯೋಗಾವಕಾಶವನ್ನು ಕೂಡ ಕಲ್ಪಿಸಲಾಗುತ್ತೆ. ಇದರ ಸದುಪಯೋಗ ಪಡೆದುಕೊಳ್ಳಬೇಕಾಗಿ ಸಂಸ್ಥೆಯ ನಿರ್ದೇಶಕಿಯಾದಂತಹ ಅಂಬಿಕಾ ವೆಂಕಟೇಶ್ ಅವರು ಮಾಹಿತಿ ನೀಡಿ, ಹೆಚ್ಚಿನ ಮಾಹಿತಿಗಾಗಿ ದೂರವಾಣಿ ಸಂಖ್ಯೆ 9066672891 ಅನ್ನು ಸಂಪರ್ಕಿಸಿ ನೋಂದಾಯಿಸಿಕೊಳ್ಳಬೇಕಾಗಿ ಕೋರಿದ್ದಾರೆ.
Bogadi second stage women's world beauty zone training academy ಅಂತ ಅಂದ್ಬಿಟ್ಟು ಕಳೆದ 10 ವರ್ಷದಿಂದ ನಾನು ಈ ಸಂಸ್ಥೆಯನ್ನು ನಡ್ಸ್ಕೊಂಡು ಬಂದಿದ್ದೀನಿ. ಈಗ ಟೋಟಲ್ 13 ಬ್ಯಾಚ್ ಆಗಿದೆ. 13 ಬ್ಯಾಚಲ್ಲಿ ಈಗ 14ನೇ ಬ್ಯಾಚ್ ಬಂದು ನೆಕ್ಸ್ಟ್ ಮಂತ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಉಚಿತವಾಗಿ ನಾನು ಮಾಡ್ತಿರೋದ್ರಿಂದ ಹೆಣ್ಮಕ್ಳೆಲ್ಲ ಇದನ್ನು ಸದುಪಯೋಗ ಪಡಿಸ್ಕೋಬೇಕಂತ ಈ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ. ಸರ್, ಇದು ಬೇಸಿಕ್ ಟು ಅಡ್ವಾನ್ಸ್ ಎಲ್ಲ ಪ್ರತಿಯೊಂದು ಮಹಿಳೆಯರಿಗೆ ಕಲಿಯೋಂಥ ಅಡ್ವಾನ್ಸ್ ಕೋರ್ಸ್ಗಳು ಬಂದು ಈಗ ನೇಲ್ ಆರ್ಟ್ ಆಗ್ಬೋದು, ಸ್ಯಾರಿ ಡ್ರ್ಯಾಪ್ ಬಾಕ್ಸ್ ಫೋಲ್ಡಿಂಗ್ ಆಗ್ಬೋದು, ಮತ್ತು ಸಂಬಂಧಪಟ್ಟಿದ್ದು ನಿಮಗೆ ಸಲೂನ್ ಸರ್ವಿಸ್ ಆಗ್ಬೋದು, ಇದು ಎಲ್ಲನೂ ನಾನು ನಿಮಗೆ ಉಚಿತವಾಗಿ ಹೇಳ್ಕೊಡ್ತಾ ಇದ್ದೀನಿ ಸರ್. ಇಲ್ಲ ಸರ್, ನಗರ ಪ್ರದೇಶ ಹೆಣ್ಮಕ್ಳಿಗೆ ಎಲ್ಲ ಕಡೆಯಿಂದನೂ ಬರಲಿ ಅನ್ನೋ ಉದ್ದೇಶಕ್ಕೆ ಗ್ರಾಮಾಂತರ ಆಗ್ಬೋದು, ನಗರ ಕಡೆಯಿಂದ ಆಗ್ಬೋದು, ಎಲ್ಲ ಕಡೆಯಿಂದನೂ ಇದು ಹೆಚ್ಚೆಚ್ಚು ಜನಕ್ಕೆ ಬರಲಿ ಅಂತ ಹೇಳ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ ಸರ್.
ನಂತರ ಅಲ್ಲಿಯೇ ತರಬೇತಿಯನ್ನ ಪಡೆದುಕೊಂಡಂತಹ ಹೆಣ್ಣು ಮಕ್ಕಳು ತನ್ನ ಸ್ವಂತ ಕಾಲಿನ ಮೇಲೆ ನಿಂತು ಸ್ವಾವಲಂಬಿಯಾಗಿ ಬದುಕ್ತಾ ಇರುವ ತರಬೇತಿ ವಿದ್ಯಾರ್ಥಿನಿಯರು ತಮ್ಮ ಅನಿಸಿಕೆಯನ್ನ ಹಂಚಿಕೊಂಡ್ರು.
ನಾನು ಇಲ್ಲಿ ವುಮನ್ಸ್ ವರ್ಲ್ಡ್ ಬ್ಯೂಟಿ ಝೋನ್ ಅಕಾಡೆಮಿಯಲ್ಲಿ ಜಾಯ್ನ್ ಆಗಿದ್ದೀನಿ. ಅಂದರೆ ಇದು ಫ್ರೀಯಾಗಿರುವಂಥ ಉಚಿತ ತರಬೇತಿ ಕೇಂದ್ರ ಅಂತಂದ್ಬಿಟ್ಟು ಇಲ್ಲಿ ಬ್ಯೂಟಿ ಪಾರ್ಲರ್ದು ಎಲ್ಲ ಕೋರ್ಸನ್ನು ಹೇಳ್ಕೊಡ್ತಾ ಇದ್ದಾರೆ. ಅಡ್ವಾನ್ಸ್ ಕೋರ್ಸ್ ಆಗಲಿ, ಮೇಕಪ್ ಕೋರ್ಸ್ ಆಗಲಿ, ನೇಲ್ ಆರ್ಟ್ ಕೋರ್ಸ್ ಆಗಲಿ, ಹೈಡ್ರಾಫೇಶಿಯಲ್ ಆಗಲಿ, ಹೇರ್ ಬೊಟ್ಯಾಕ್ಸ್ ಆಗಲಿ, ನ್ಯಾನೋಪ್ಲಾಸ್ಟಿ ಆಗಲಿ, ಪ್ರತಿಯೊಂದು ಹೇಳ್ಕೊಡ್ತಾ ಇದ್ದಾರೆ. ಅಂದರೆ ಇದರಿಂದ ನಮಗೆ ಒಳ್ಳೆ ಮಾಹಿತಿಗಳು ಸಿಗ್ತಾ ಇದೆ ಮತ್ತು ಹ್ಯಾಂಡ್ ಪ್ರಾಕ್ಟೀಸ್ ಜೊತೆಗೆ ಥಿಯರಿ ಎರಡೂ ಕೊಡ್ತಾ ಇದ್ದಾರೆ. ಸೊ ನಮಗೆ ಒಳ್ಳೆ ಅವ್ರದ್ದೇ ಎಕ್ವಿಪ್ಮೆಂಟ್ಸ್, ನಾವೇನು ಇದಕ್ಕೆ ಹಣ ಏನು ಸ್ಪೆಂಡ್ ಮಾಡೋದು ಬೇಡ, ಅವ್ರದ್ದೇ ಎಕ್ವಿಪ್ಮೆಂಟ್ಸ್ ಕೊಡ್ತಾ ಇದ್ದಾರೆ. ಬೇರೆ ಕಡೆ ಹೋಗಿ ನಾವು ದೂರ ಟ್ರಾವೆಲ್ ಮಾಡ್ಕೊಂಡು ಹೋಗಿ ಅಲ್ಲೇ ಸ್ಟೇ ಆಗಿ ಕಲಿಯೋದಕ್ಕಿಂತ ನಾವು ಬೆಳಗ್ಗೆ ಬರ್ತೀವಿ, ಸಂಜೆ ಒಳಗಡೆ ಇದನ್ನ ಕಲ್ತ್ಕೊಂಡು ಹೋಗ್ತೀವಿ. ಇದೊಂದು 6 ತಿಂಗಳು ಕೋರ್ಸು. ನನಗೆ ತುಂಬ ಖುಷಿ ಅನಿಸ್ತಾ ಇದೆ, ಯಾಕಂತಂದರೆ ಈಗ ಪ್ರತಿಯೊಂದು ನಾನು ಕಲ್ತಿದ್ದೀನಿ ಸರ್.
ನಮಸ್ತೆ, ನನ್ನ ಹೆಸರು ಪ್ರಮೋದಿನಿ ಅಂತ. ನಾನು ಪಾಂಡವಪುರದಿಂದ ಬರ್ತಾ ಇರೋದು. ವುಮೆನ್ಸ್ ವರ್ಲ್ಡ್ ಬ್ಯೂಟಿ ಝೋನಲ್ಲಿ ಸ್ಟೂಡೆಂಟಾಗಿ ಬರ್ತಾ ಇರೋದು. ನಾನು ಪೇಪರಲ್ಲಿ ಆ್ಯಡ್ ನೋಡಿದ್ದೆ, ಫ್ರೀಯಾಗಿ ಹೇಳ್ಕೊಡ್ತಾರೆ ಅಂತಂದ್ಬಿಟ್ಟು, ಬ್ಯೂಟಿಷಿಯನ್ ಕ್ಲಾಸು ಫ್ರೀಯಾಗಿ 6 ತಿಂಗಳು ಕ್ಲಾಸ್ ಅಂತಂದ್ಬಿಟ್ಟು ನೋಡಿದೆ. ಸೊ ಆಮೇಲಕ್ಕೆ ಜಾಯ್ನ್ ಆದೆ. ಎಲ್ಲ ಕಡೆಯೂ ಉಚಿತ ಅಂತ ಹೇಳ್ಬಿಟ್ಟು ಅಮೌಂಟ್ ಇಸ್ಕೊತಾರೆ, ಬಟ್ ಇಲ್ಲಿ ಯಾವ ಥರ ಅಮೌಂಟ್ ಏನು ಈಸ್ಕೊಳ್ಲಿಲ್ಲ, ಉಚಿತವಾಗಿ ಹೇಳ್ಕೊಡ್ತಿದ್ದಾರೆ. ಪ್ರತಿಯೊಂದು ಅಡ್ವಾನ್ಸಿಂದ ಎಲ್ಲ ಹೇಳ್ಕೊಡ್ತಿದ್ದಾರೆ, ಫುಲ್ಲು ಹೇಳ್ಕೊಡ್ತಿದ್ದಾರೆ ನಮಗೆ. ಬೇರೆ ಥರ ಕ್ಲಾಸಸ್ ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ. ಹೈಡ್ರೋಫೇಶಿಯಲ್ ಆಗಿರ್ಬೋದು, ಮತ್ತು ನೈಲ್ ಆರ್ಟ್ ಆಗಿರ್ಬೋದು, ಸ್ಯಾರಿ ಡ್ರಾಪಿಂಗ್ ಆಗಿರ್ಬೋದು, ಮೇಕಪ್ ಆಗಿರ್ಬೋದು, ಬೊಟೆಕ್ಸ್ ಟ್ರೀಟ್ಮೆಂಟು, ನ್ಯಾನೋಪ್ಲಾಸ್ಟಿಯಾ ಪ್ರತಿಯೊಂದು ಚೆನ್ನಾಗಿ ಹೇಳ್ಕೊಡ್ತಿದ್ದಾರೆ.